ಮೊದ್ಲ ನಿಮ್ ಸಂಶಯ ಇತ್ತು ಅಂದ್ರೆ ನಿಮ್ದು ಬಾಡಿ ಒಂದ ಟೈಪ್ ಐತಿ.
ವಿಡಿಯೋ ಮಾಡ್ಲೆ.
ಬಾ ಡ್ಯಾಡಿ, ನನ್ನ ಬಿಟ್ಟು ಎಲ್ಲಿ ಹೋಗಿದ್ದೆ ಡ್ಯಾಡಿ?
ಏ, ಆಗಲ್ವೋ? ನಾನು ನಿಮ್ಮಪ್ಪ.
ಹಾ, ನೀವು ನಮ್ಮಪ್ಪ.
ಓ, ಪೂರ್ತಿ ಹೇಳೋವರೆಗೆ ಕೇಳು. ನಿಮ್ಮಪ್ಪ ನಾನು.
ನಮ್ಮಪ್ಪ ನೀವು.
ಓ ಸೂತ್ಕ ಮುಂಡೆ ಮಗನೇ, ಆಗಲ್ವೋ?
ನಮ್ಮೂನ ಹೆಸರು ಮುಂಡೆ ಏನ್ರಿ?
ಆಗಲ್ವೋ, ಹೇಳೋದು ಕೇಳು.
ಹ್ಞೂ, ಹೇಳ್ರಿ.
ನಾನು ನಿಮ್ಮಪ್ಪ ಬಾಲ್ಯದ ಸ್ನೇಹಿತರು.
ಒಂದ ಚಡ್ಡಿಗೆ ಬಿಡ್ತಿದ್ರಿ.
ಆ?
ಕಾಲು ಕಾಲು.
ಆ.
ನಮ್ಮಪ್ಪ ಕಾಲು ತಕೊಂಡಂದ್ರೆ ಅವಾಗ ನೀವು ಚಡ್ಡ್ಯಾಗ ಭಾಳ ಹೊಲಸಟ ಮಾಡಕತ್ತಿದ್ರಿ ಅಂತ.
ಯಾಕ? ವ್ಯಾಯಾಮ ಅದಕ್ಕೆ ನನ್ ಮಗನೇ.
ಚಡ್ಡಿ ಹಂಗೈತೇನ್ರಿ ಅದು?
ಏ, ಬಿಟ್ಟಿಲ್ಲ ಅದನ್ನೆಲ್ಲ.
ಹೌದ್ರಾ?
ಒಂದು ದಿನ ನಿಮ್ಮಪ್ಪ ಮದುವೆ ವಯಸ್ಸಿಗೆ ಬಂದ. ಯಾಕೆ ಬಂದ ಅಂತ ಕೇಳ್ಬೇಡ.
ತಿಂಡಿ ಹೆಚ್ಚಾಗಿ ಬಂದಿರ್ತಾನ.
ಹಾಗೆಲ್ಲ ಮತ್ತೆ ಮದುವೆ ವಯಸ್ಸಿಗೆ ಬಂದ್ಮೇಲೆ ಯಾಕೆ ಅಂತ ಕೇಳ್ತಾರಲ್ಲ. ಅವಾಗ ನಿಮ್ಮ ಅಜ್ಜ ಅಜ್ಜಿ ಅವನಿಗೆ ಮದುವೆ ಆಗ ಆಗ ಅಂತ ಒಲ್ಲೆ ಒಲ್ಲೆ ಅಂತ. ನಿಮ್ಮ ಅಜ್ಜ ಅಜ್ಜಿ ಅವನಿಗೆ ಮದುವೆ ಆಗ ಆಗ ಅಂತ ಅವನು ಒಲ್ಲೆ ಒಲ್ಲೆ ಅಂತ.
ಅಂದ್ರ ಮದುವೆ ಅವ್ರಿಗೆ ಬೇಡಾಗಿತ್ತು, ನಿಮಗ್ ಬೇಕಾಗಿತ್ತು.
ಹಾ, ನನಗೆ ಅವೇ ಗುಂಡೆ ಮಗನ ಆಗಲು ನನ್ನ ಸ್ನೇಹಿತ ಬ್ರಹ್ಮಚಾರಿ ಆಗಿರೋದು ಬೇಡ ಅಂತ ನನ್ನ ಉದ್ದೇಶ.
ಅನುಕೂಲ ಐತೆ. ಓಹೋ, ಹಿಂಗೆ.
ಅವಾಗ ನಿಮ್ಮಪ್ಪನಿಗೆ ಆಶ್ರಮ ಕರೆಸಿ, ನೋಡು ಸ್ನೇಹಿತ, ನೀನು ಈ ರೀತಿ ಬ್ರಹ್ಮಚಾರಿ ಆಗಿ ಉಳಿದ್ಬಿಟ್ರೆ ನಿಮ್ಮ ವಂಶ ಉದ್ಧಾರ ಆಗೋದಿಲ್ಲ.
ಹಾ.
ನೀನು ಮದುವೆ ಆದ್ರೆ ನಿನ್ ಮಕ್ಳು ಹುಡ್ತಾರೆ, ವಂಶ ಬೆಳೀತದೆ ಅಂತ ಎಲ್ಲ ತಿಳಿಸಿ ಬುದ್ಧಿ ಹೇಳಿದಪ್ಪ.
ಒಂದ್ ವೇಳೆ ಹುಟ್ಲಿಲ್ಲ ಅಂದ್ರೆ ನಾನು ಕೇಳು, ನಾ ಅವಾಗ ಅವಾಗ ಬಂದ್ ಬಂದ್ ಹೋಗ್ತೀನಿ.
ಸಾಕಾ?
ಏ ಸೂತು ಮುಂಡೆ ಮಗನ, ಹಾಗಲ್ಲ, ಅವನಿಗೆ ತಿಳಿಸಿ ಬುದ್ಧಿ ಹೇಳ್ತಾ ಇದ್ದೆ ನಾನು.
ಹಾ ಹಾ.
ಅವಾಗ ಅಂತ ಮಾಡಿಸಿ ಹೂ ಅನ್ಸ್ಬಿಟ್ಟೆ. ಹೂ ಅಂತ ಮದುವೆ ಏನೋ ಫಸ್ಟ್ ಕ್ಲಾಸ್ ಆಗಾಯ್ತು. ಒಂದ್ ವರ್ಷ ಆಯ್ತು ಮಕ್ಕಳಾಗ್ಲಿಲ್ಲ, 2 ವರ್ಷ ಆಯ್ತು ಮಕ್ಕಳಾಗ್ಲಿಲ್ಲ, 3 ವರ್ಷ ಆಯ್ತು ಮಕ್ಕಳಾಗ್ಲಿಲ್ಲ,
ಆಗ್ಲಿಲ್ಲ, ಆಗ್ಲಿಲ್ಲ, ಆಗ್ಲೇ ಇಲ್ಲ.
ಒಟ್ಟೊಟ್ಟು ಆಗ್ಲೇ ಇಲ್ಲ.
ನೀವಿದ್ರು
ಹ್ಞೂ ದಿನ
ಯಂತ್ರ ಮಂತ್ರ ಬೇರೆ ಏನ್ರ ಮಾಡಿ ಕೊಡ್ತೀರ?
ಅದಕ್ಕೆ ನನ್ನ ತಲೆ ಒಂದು ವಿಚಾರ ಬಂತು, ಜಾತಕದಲ್ಲಿ ಏನಾದ್ರು ದೋಷ ಇರ್ಬೋದೇನೋ ಅಂತ.
ಮತ್ ನೀವು ಕಾಯಿ ಇಟ್ಟಿಂದ ಮತ್ ಜಾತಕ ದೋಷ ಬರ್ತೈತಿ ಅದು.
ಬರ ಹಂಗಲ್ಲೋ, ನಿಮ್ಮ ಅಪ್ಪನಿಗೆ ಹೇಳಿದ ಸೂಕ್ಷ್ಮೆಯಿಂದ.
ಹಾ ಹಾ.
ಅವಾಗ ರಾತ್ರಿ, ಇವತ್ತು ರಾತ್ರಿ 12 ಗಂಟೆ ಸುಮಾರು ನಿನ್ನ ಹೆಂಡತಿನ ನಮ್ಮ ಆಶ್ರಮಕ್ಕೆ ಕರ್ಕೊಂಡ್ ಬಂದ್ಬಿಡು ಅಂತಾನೆ ಹೇಳಿದೆ.
ನಮ್ಮಪ್ಪ ಕಳಿಸಿದ್ನ.
ಬಾಲು ನಿಯತ್ತಿನ ಮನುಷ್ಯ ಅನ್ಬೇಕು ನಿಮ್ಮ ಅಪ್ಪಗ.
ಹಿಂದಾಗೆ ಕಿತ್ತೆ ಬಿಟ್ಟು ಹೋದ್ರ ನನ್ನ.
ನನ್ನ ಸರ್ವಿಸ್ನಾಗ ನಿಮ್ಮ ಅಪ್ಪನ ಫಸ್ಟ್ ಟೈಮಿಂಗ್ ಮೇಂಟೈನ್ ಮಾಡೋದು ನೋಡಿ.
ಯಾಕಂದ್ರೆ ನೀವ್ ಹೇಳ್ದಂಗೆ ಕೇಳ್ತಿದ್ನಲ್ಲ ಅವ.
ಹಾ, ಬಾಳ ಸ್ನೇಹಿತಲ್ಲ, ಕರೆಕ್ಟ್ ಟೈಮಿಗೆ ಕರ್ಕೊಂಬಂದ ನಿಮ್ಮ ಅಪ್ಪನ ಅಲ್ಲೇ ಹೊರ ಕಟ್ಟಿ ಮ್ಯಾಗ ಕುಂದಿರ್ಸಿದೆ.
ಏನ್? ಹ್ಮ್ ಹ್ಮ್. ಹಾ.
ನಿಮ್ಮ ಅವನ್ ಸೀದಾ ಒಳಗ್ ಕರ್ಕೊಂಡು ಹೋದೆ.
ನಮ್ಮ ಒಳಗ ಒದ್ದಾಡಿರ್ಬೇಕು ನಾವು.
ಏ ಕೇಳ,
ಗಂಡನ್ ಬಿಟ್ಟು ನಾ ಹೊರಗ್ ಅಲ್ಲಿ ಅಲ್ಲಿ ಐತಿ.
ಜಾತಕದ ದೋಷ ಯಾರಿಗೆ ಐತೆ ಅಂತ ಚೆಕ್ ಮಾಡ್ಬೇಕಲ್ಲ.
ಹಾ ಹಾ.
ಅದಕ್ಕೆ ನಿಮ್ಮ ಅವನ ಫಸ್ಟ್ ಒಳಗ್ ಕರ್ಕೊಂಡು ಹೋದೆ.
ಹ್ಮ್.
ಒಳಗ್ ಕರ್ಕೊಂಡು ಹೋದ ಕೂಡಲೇ ಕದ ಹಾಕಿದೆ.
ಹಾ.
ಕದ ಹಾಕಿ ಒಂದು ರಂಗ ಕೂರ್ದೆ.
ಹಾ.
ಆ ರಂಗದ ನಟ್ಟ ನಡ್ಬರ್ಕ ನಿಮ್ಮ ಮೌನ ಕುಂದ್ರಿಸಿದೆ.
ಹಾ.
ಕುಂದ್ರಿಸಿದಾಗ ಬಿಚ್ಚಿ ನೋಡ್ತೀನಿ ಗುಂಡ.
ನಮ್ಮ ಅವ್ವ ಚಪ್ಪಲೆ ಬಿಡದಿರ್ಬೇಕು.
ಏನಲ್ಲಿ?
ಮತ್ ಬಿಚ್ಚಿ ನೋಡಿದ್ರೆ ಬಿಡ್ತಾಳ.
ಓ, ಅದರಲ್ಲಿ ಪಂಚಾಂಗದ ಗಂಟು.
ಮತ್ ಹಂಗನ್ರಿ, ಬಿಚ್ಚಿ ನೋಡಿದ್ರೆ
ಪಂಚಾಂಗದ ಗಂಟು ಅದು ಬಿಚ್ಚಿ ನೋಡಿದಾಗ ನಿಮ್ಮ ಮಗು ಅದ ಇತ್ತಪ್ಪ.
ಹಾ.
ಮತ್ ಮಕ್ಳಿಟ್ಟಿಲ್ಲ ಆಕಿಗೆ.
ಅದಲ್ಲವೋ, ನಾಗ ದೋಷ ಇತ್ತು.
ಯಾವ್ದ್ರಿ? ನಾಗಪ್ಪ ಹಿಂಗ ಎದ್ದೆದ್ದು ಹೊಡಿತಿರ್ಬೇಕಮ್ಮ.
ಯಾಕೆ ಎದ್ದೆದ್ದು ಹೊಡಿತೇನೆ? ದೋಷ ಅಷ್ಟೇ ಅದು. ಅದಕ್ಕೆ ನನ್ನ ತಲೆ ಕೆಟ್ಟು ಬಿಡ್ತು. ನನಗೆ 16 ವಯಸ್ಸಿದ್ದಾಗ ಒಂದು ನಾಗರ ಹಾವು ಕಡಿದಿತ್ತು. ಅದನ್ನ ತಂದು ನನ್ನ ಆಶ್ರಮದಾಗ ಜೋಪಾನ ಮಾಡಿದ್ದೆ.
ಹ್ಮ್.
ಆ ನಾಗಪ್ಪ ಮೊನ್ನೆ ಸಾಯ ಮುಂದೆ ಒಂದು ಮನೆ ಹಾಕಿ ಸತ್ತು ಬಿಟ್ಟಿತ್ತು. ಆ ಮಿಡಿ ನಾಗಪ್ಪನ ತೆಗೆದು ನಿಮ್ಮ ಅವನ ಮುಂದೆ ಬಿಡುತ್ತು. ಆ ಮಿಡಿ ನಾಗಪ್ಪನ ಎಡಿ ಹತ್ತಿ ನಿಮ್ಮ ಅವನ್ ನೋಡವ.
ಅವಾಗ ನಮ್ಮವ್ವ ನಾಗಿನ ನಾಗಿನ.
ಎಲ್ಲಿ ನಾಗಿನ ತಲೆಗೆ ಮಿಡಿ ನಾಗಪ್ಪನ ಮುಂದೆ ನಿಮ್ಮವ್ವ ಎಲ್ಲಿ ನಾಗವ ನಾಗವ ಹಾಕಳ.
ಆದ್ರ ಅದು ಮಿಡಿ ನಮ್ಮವ್ವ ಹಿಡಿಯಲ್ಲ ಅದಕ್ಕೆ.
ಹಾ, ಅದು ನಿಮ್ಮವ್ ನಾಗಪ್ಪನ ನೋಡಕಿ, ನಾಗಪ್ಪ ನಿಮ್ಮವ್ ನೋಡವ.
ನಾವು ಊರ್ ಪೇಟ ಬಿಟ್ಟಿವಿ ನಮ್ಮವ್ವ.
ನಾಗಪ್ಪನ ತಲೆ ಕೆಟ್ಟು ಬಿಡ್ತೀವಿ. ನೋಡಿ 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 ಪುತಕ್ಕ ಬೇರ್ ಬಿಟ್ಬಿಟ್ಟ.
ಏನ್ ಮಾಡಿದ?
ಬೇರ್ ಹೋಗ್ಬಿಟ್ಟ.
ಹ್ಮ್.
ಆ ಬೇರ್ನ ತಗೊಂಡ ನನ್ನ ಮಂತ್ರದ ಶಕ್ತಿಯಿಂದ ಗಸ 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 ತೆಕ್ಕಿದೆ.
ಉಳಿತಂದ್ರಿ ಬೇರೆ ಅದು.
ಆ ಸೌತದು ಉಳ್ದತ್ತದು. ಅದ್ರಾಗಿಂದ ಒಂದು ರಸ ಬಂತು. ಆ ರಸವನ್ನು ತೆಗೆದುಕೊಂಡು ನಿಮ್ಮ ಅವ್ಗ ಹಿಂಗೆ ಹಿಂಗೆ ಕುಡಿತೀನಿ ನೋಡಿ ನಿಮ್ಮ ಅವನು.
ಹೌದಲ್ಲ?
ಆ ರಸ ಕುಡ್ದಿಂದ ನೀನು ಹೋದ್ರೆ ಬಿದ್ದಿ ಭೂಪ.
ಅಂದ್ರ ನಾ ಅಪ್ಪ ಹುಟ್ಟಿದೆವಲ್ಲ, ಬೇರಿ ಹುಟ್ಟಿದೆವ.
ನಂದು ಬೇರೆ ಹುಡುಗನಿ ನಾ ಕೊಟ್ಟಿದ್ದೇನೆ.
ನಾ ಕೊಟ್ಟ ಬೇರೆ ನನ್ನ ನಿನ್ನ ಹಚ್ಚಿದ ತಪ್ಪಕೈತೆ.
ಅಲ್ಲ ಅಲ್ಲ, ಮತ್ ನನ್ನ ಅದಲ್ಲ ಅದು.
ಏ, ನಂದನಗನ ಬಗಲಾಗ ಬೆಳೆಸಿದ್ದೆ ನಾನು.
ಮತ್ ನಾನು ಮಂತ್ರ ಆ, ಅದ, ನಾ ಕೊಟ್ಟೆ.
ನಾ ಕೊಟ್ಟ ಬೇರೆ. ಹೋಗ್ಲಿ ಬಿಡ್ರಿ, ಯಾವಂಗ್ರ ಬಿಟ್ಟು ಅಲ್ಯಾಕ ಪ್ರಪಂಚಕ್ಕೆ ಒಂದು ಒಳ್ಳೆ ರತ್ನ ಬಿಟ್ಟು ಹೋಗ್ಯಾರ ಸಾಕು. ನನ್ನ ಹೆಂಡತಿ ಭಾಳ ಕಾಡ್ತಾಳೆ.
ಹಾ.
ಆಕೆ ಸಂಬಂಧ ಸಾಕ್ ಸಾಕಾಗ್ಬಿಟ್ಟಂತ.
ಕೇಳ್ತೇನೆ ಒಮ್ಮೆರ ಸುಮ್ಮನೆ ನಾನು.
ಕುಂತು ಕುಂತ ಯಾಕಂತಾಳ, ನಿಂತು ನಿಂತ ಯಾಕಂತಾಳ, ನಾವು ಊರ್ಲ ಹಾಕೊಂಡ್ಬಿಡ್ತೀವಿ ನಾವ್ ಅಲ್ಲಿ.
ಬೇಡ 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 ಬೇಡ. ಇಷ್ಟೆಲ್ಲ ಮುಂದುವರೆದೇನು?
ಮುಂದುವರ್ದಕ್ಕೆ ಮುಂದುವರೆದ ಮತ್ತೀಗ ಲಕ್ಷ್ಮೀ ಬಾರಮ್ಮ ಒಳ್ಳೆ ಧಾರಾವಾಹಿ ಚಾಲು ಆಗೈತಿ.
ಹ್ಮ್. ಓ, ಹಂಗಾದ್ರೆ ಕೆಲಸ ಮಾಡ್ಕೊಂಡ ಇವತ್ತು ರಾತ್ರಿ 12 ಗಂಟೆ ಸುಮಾರು ನಿನ್ನ ಹೆಂಡತಿನ ನಮ್ಮ ಆಶ್ರಮ ಕಳ್ಸಿ.
ಅನಿಸ್ತ ರಾತ್ರಿಗೆ ಹೊಂಡತ್ತವ.
ಹಾಗಲ್ವೋ, ರಾತ್ರಿ ಆದ್ರೆ ನಿಶಬ್ದ ಇರ್ತ, ಮಂತ್ರಗಳು ಹುಸಿ ಹೋಗೋದಿಲ್ಲ. ಯಾಗಲತ್ತಾದ್ರೆ ಕೈ ಕೊಯ್ಯ ಕೈ ಕೊಯ್ಯ ಲಾರಿ ಸೌಂಡ್ ಅವು ಸೌಂಡ್.
ಶಬ್ದವಾಗಿರ್ಬೇಕು ನಾವು.
ಹಾ, ಅಂದ್ರೆ ಮಂತ್ರಗಳು ಹುಸಿ ಹೋಗೋದಿಲ್ಲ.
ಸುಮ್ಮ ಲಾಂಚ್ ಇಟ್ಕೊಂಡ್ಬಿಡ್ರಿ ಅವ್ನು.
ಹಾ, ಅದಕ್ಕ ಲಾಡ್ಜ್ನಾಗ ಯಾರು ಮಂತ್ರ ಮಾಡ್ತಾರೇನೋ, ಆಶ್ರಮದಲ್ಲಿ ಆದ್ರೆ ಮಂತ್ರ ಮಾಡಕ್ಕೆ ಸರಿಯಾಗಿ ಆಗುತ್ತೆ. ಹಾ.
ನಿನ್ನ ಹೊಯ್ಕೋರ ಹೊಯ್ಕೋ, ಇನ್ನು ಏನೇನ್ ಹೊಯ್ಕೋ.
ಅಯ್ಯೋ ನನ್ ಚಿನ್ನ, ಯಾವ ಬಂದೆ ಇವ?
ಈಗ ಬಜೆಪ್ಪ.
ಏ, ನಿನ್ನ ಹೆಸರ್ಲೆ ಪಂಡಿತರ ಮುಂದೆ ಉಗುಳಾಕತ್ತಿದ್ನೆ.
ಯಾಕೆ ಹೊಗಳಿಲ್ಲ?
ಓ, ಹೊಗಳಕತ್ತಿದ್ದೆ.
ಹಂಗ ಹೇಳ.
ನಾನು ಹೆಂಡತಿ ಬಿಜಾಪುರ ಗೋಳು ಗುಂಟ ಬಾರಕಮ್ಮ ಅಂತೇಳಿ.
ಅಲ್ಲ.
ಬೇಕಾದ್ರೆ ಪಂಡಿತರ ಕೇಳ ಯಾಕ್ರಿ?
ಹಾಗಾದ್ರೆ ಪಂಡಿತರ ಕರೆ ಹೇಳ್ರಿ, ಮತ್ತೆ ಸುಳ್ಳು ಹೇಳಿದ್ರಿ ಮತ್ತ ಅಲ್ಲ ಅಲ್ಲ ಬಿಟ್ರ.
ಹ್ಮ್.
ಕರೆ ಹೇಳ್ರಿ.
ಹ್ಮ್.
ಕರೆ ಹೇಳ್ರಿ.
ಹ್ಮ್.
ಮತ್ತೆ ಸುಮ್ ಸುಮ್ಮನೆ
ಹ್ಮ್. ಹ್ಮ್. ನೀ ನೀ
ತಗರ್ಗಿದ್ರು ಮಾಡಿದ್ರೆ ಜಜ್ಜ ಬಿಡ್ತೀನಿ ಒಬ್ಬೊಬ್ರನ್ನ.
ನೀ ತಿಣಕ್ಬೇಡ ಪಂಡಿತ್ರೆ, ಇವಳೇ ನನ್ನ ಹೆಂಡತಿ.
ಹೆಸರು?
ಬಂಗಾರು.
ಬಂಗಾರ.
ಅವ್ವ ಯಪ್ಪ ಯಪ್ಪ ಯಪ್ಪ, ವರ್ಷ ನಿಮ್ ಹೆಣ ಎತ್ತಿ ವರ್ಷ ಸೋರಾಗತೈತೆ. ಓ.
ಗಲ್ ವರ್ಷವೇ ಅಪ್ಪ.
ಬಹಳ ಸೋರ್ತ ಗುಂಡ.
ಇಟ್ಟರೆ ಬಕೆಟ್ ತುಂಬ ತಿರ್ತು.
ಇತ್ತಿತ್ಲಾಗ ನಂದು ಬಹಳ ಸೋರಾಕತ್ತ ಬಿಟ್ಟೈತಿ.
ವಯಸ್ಸಾಗೈತಲ್ಲ, ಒಂದಿಟ್ಟು ಎಬ್ಸಲ ಸಿಗೋ.
ನಾನು ಮೊನ್ನೆ ಡಾಕ್ಟರ್ ಹತ್ರ ಹೋಗಿದ್ದೆ. ಡಾಕ್ಟರ್, ನಂದು ಇತ್ತಿತ್ಲಾಗ ಬಹಳ ಅಂದ್ರೆ ಬಹಳ ಸೋರಾಕತ್ತ ಬಿಟ್ಟೈತಿ ಜೋಪ ಜೋಪ.
ಏ ಹೇಳೋದು.
ಅದಕ್ಕೆ ಅವ್ರು ಹೇಳಿದ್ರು, ಪಂಡಿತ್ರು ಇಷ್ಟು ಸಣ್ಣ ವಿಷಯಕ್ಕೆ ಇಷ್ಟ ಯಾಕೆ ಟೆನ್ಷನ್ ಮಾಡ್ಕೊಂಡ್ರಿ?
ಏನ
ಇಷ್ಟು ಸಣ್ಣ ವಿಷಯಕ್ಕೆ ಇಷ್ಟ ಯಾಕೆ ಟೆನ್ಷನ್ ಮಾಡ್ಕೊಂಡ್ರಿ?
ಸಣ್ಣ ವಿಷಯಕ್ಕ ವಯಸ್ಸು ಅಂದಾಗ ಬೂಟ್ಲೆ ಹೊಡಿತಿದ್ ನಾವು.
ಡಾಕ್ಟರ್ ಅದಕ್ಕೆ ಅವ್ರು ಹೇಳಿದ್ರು, ನಾನು ಟ್ರೀಟ್ಮೆಂಟ್ ಹೇಳ್ತೀನಿ, ಅದನ್ನ ಕರೆಕ್ಟ್ ಆಗಿ ಫಾಲೋ ಅಪ್ ಮಾಡ್ಕೊಂಡು ಹೋಗ್ರಿ, ಆರಾಮ ಆಗ್ತೀರಿ ಅಂತ ಹೇಳಿದ್ರು.
ಏನ್ ಹೇಳಿದ್ರಿ?
ಅವ್ರು ಹೇಳಿದ್ರು, ಪಂಡಿತ್ರಿ ಒಂದು ಒಣ ಮೀನ್ ತಗೋರಿ, ಮುಂದೆ ಮೊಸರು ಹಚ್ಚಿ ಹಿಂದೆ ಚೀಪ್ರಿ ಅಂತ ಹೇಳಿದ್ರು.
ಅವಲ್ಲೇ ದೇವ.
ಅವ್ರು ಹೇಳಿದ ಪ್ರಕಾರ ನಾನು ಒಂದು ಒಣ ಮೀನು ತಗೊಂಡು ಮುಂದೆ ಮೊಸರು ಹಚ್ಚಿ ಹಿಂದೆ ಚೀಪಿದೆ. ಏನೋ ಒಗರ್ ಒಗರ್ ಹತ್ತು ಅಲ್ಲೇ ಒಗದ್ ಬಂದ್ಬಿಟ್ಟೆ.
ಇಲ್ಲ, ಹಿಂದ ಮೊಸರತ್ತಿ ಮುಂದೆ ಚೀಪ್ ಹತ್ತಿತ್ ನೀವು.
ಅವ್ರು ಹೇಳ್ದಂಗ ಮಾಡ್ಬೇಕಲ್ಲ ಈಗ.
ಹೊರಗಿನ ಐಟಮ್ಸ್ ಭಾರಿ ಇರ್ತಾವ ಅದ್ರಾಗ. ಯಾವ ಮೀನ್ ಚೀಪಿದ್ರಿ ನೀವು?
ಅದು ಬಂಗಡ.
ಏ, ಬಾಂಗಡದಾಗ ಅಷ್ಟು ಇರಲ್ಲ ಹೊಲಸು. ಕಾಟ್ಲಾ ಕಾಟ್ಲಾ ಆಗ್ಬೇಕು.
ಮಂಡ್ಯ ಮಗನ.
ಅವ ನಮ್ಮನ್ ಜಿಗ್ ಜಿಗ್
ತಿನ್ನೋರು ತಿಂದ್ರೆ ಬಂದ್ಬಿಡು ಸಾಕು ಕೊಟ್ಟ ಇಲ್ಲಿ.
ಎಗರಿ ಎಗರಿ ಬೀಳ್ ಬಿಡ್ಬೇಕ ನಮ್ಮನಾಗೆ. ಇನ್ನಿಕ್ಕೆ ಮನಸ್ಸಂದ್ರೆ ಊರ್ ಮುಂದೆ ತಿಕ್ಕಿದಂಗ
ಏ!
ಅಷ್ಟು ಹುಷಾರಾಗೈತೆ ಹಂಗೆ.
ಹೇಳೋದು ತಿಳಿಸೋದು.
ಏನಂತ ಹಾಕಿ ಗಪ್ಪ ಅಂತ ಹೇಳ್ಕೊಂಡ್ಬಿಡ್ತೈತಿ.
ಏನೋ ತಂದು ಹಾಕಿದ್ರೆ ಗಪ್ಪ ಕೇಳ್ಕೊಂಡ್ ಬರ್ತೈತಿ ಗುಂಡ. ಹಾಗಿದ್ರೆ ನಮ್ಮ ಆಶ್ರಮದಲ್ಲಿ 3 ತಿಂಗಳ ಕಸ ಸ್ಟಾಕ್ ಉಂಟು, ಅದನ್ನ ತಂದು ಈ ತಿಪ್ಪೆಲಿ ಎಸೆಯಬಹುದು.
ಯಪ್ಪ, ಮದುವೆಗೆ ಇಷ್ಟು ದಿವಸ ಆದ್ರೂ ನನ್ನ ಕಸಕಕ್ಕೆ ಪರ್ಮಿಷನ್ ಕೊಟ್ಟಿಲ್ಲ ಆಕಿ. ನೀವೆಲ್ಲ ಯಾವ ಸಣ್ಣ ತಿಪ್ಪಿ ನೋಡ್ಕೊರಿ ಚಲೋ.
ಹೋಗ್ಲಿ ಬಿಡ್ರಿ ಪಂಡಿತ್ರ, ಇಷ್ಟ ತಲೆ ತಿಂದು ಮೊಸರು ಗಡಿಗೆ ಮಾಡ್ತಾನ ನಿಮ್ಗ ಅದು ವಿಷಯ ಬಿಟ್ಬಿಡು. ನಿಮಗ್ ನೋಡಕ್ ಬರುತ್ತೆ.
ಇಲ್ಲ, ನನ್ನ ಬಿಟ್ಟು ಬಿಡು.
ಹೆಂಗ್ ಬೇಕಂತ ಹೋಗ್ಲೇ ನಿನ್ನ ಮದುವೆ ಸುಮ್ಮನಿದ್ರ ಅವ್ರ ಜೊತೆ ನಾನು ಅದಾನ.
ಮತ್ ಮುಂದ ಅವ.
ಇಲ್ಲ, ಆಮೇಲೆ ನಾ ಹೂವನ ಹತ್ರ ಅಷ್ಟೇ ನಿಮಗ್ ನೋಡಕ್ ಬರುತ್ತೆ.
ಏನ್ ಬಂಗಾರ?
ಯಾಕೆ ಕೈ ಹೋಗ್ ಮರ.
ಅವನು ಗುಳಿಗೆ ಕಡಿಮೆ ಆಗ್ಬಿಟ್ಟೈತಿ ಇವತ್ತು, ಅದಕ್ಕೆ ಹೆಂಗ ಆಗ್ಬಿಟ್ಟೈತಿ.
ಏ! ನೋಡಬಲ್ಲರು, ನೋಡಿ ತಿಳಿಯಬಲ್ಲರು, ತಿಳಿದನ್ನ ಮಾಡಬಲ್ಲರು.
ಏನ?
ಅದೇನ ಅಂದ್ರಲ್ಲ, ಮಾಡಬಾರ್ದು ಮಾಡಿಬಿಟ್ರೆ ಆಗ್ಬಾರ್ದು ಆಗ್ಬಿಡ್ತ ಬೊಂಕನಕ ಶಂಕ.
ಅವೇಕ್ ಮಂಡ ಮೈನ ಎದಕ್ ಸರ್ಕ ನಿನಗೇನ್ ಗೊತ್ತ?
ಬರೇ ಬೈತಾರ ಬರೇ.
ಬರೇ ಅವೇಕ್ ಮಂಡ ಮನೆ ಬರೀ ತಲೆ ಆಡ್ದೆ. ಗುಂಡ, ಇಲ್ಲಿ ಈ ಕಡೆ ಬಾ.
ಏ, ನಾ ಇಲ್ಲೇ ಇರೋ.
ಆ ಕಡೆ ಇರ್ತೀಯ? ಇದು ಕೈ.
ಇದು ಕಾಲು.
ಅದ್ ನನಗೆ ಗೊತ್ತಿಲ್ಲ ಏನ್ ಮಗನ?
ಅದು ಕೈ ಅಂದ್ರಲ್ಲ ಅದಕ್ಕೆ.
ಅವೇಕ್ ಮಂಡ ಮೈನ, ಸುಮ್ಮನೆ ನಿಂತ್ಕೋ.
ಮೆತ್ತ, ಮೆತ್ತ.
ಏನು ಹಿಂಗ್ ಹಿಂಗ್ ಯಾಕೆ ಹಿಂಗ? ಮುಂಜಾನೆ ಕುಂತು ನೀರಿಲ್ಲ ಬಾಯಿ ಬರ್ತದ. ಹತ್ತಿಲ್ಲ ಹತ್ತಿಲ್ಲ ಜೀರಿಗೆ ನೋಡು.
ಜೀರಿಗೆ ಹಂಗ ಇಲ್ಲಿ ಹಂಗ ಹಂಗ ಐತೆ. ಚಂದ ತಕೊಂಬರ.
ಮನುಷ್ಯ ಇಲ್ಲ ಯಾವ ಎದಕ್ಕ ಮೊದಲ ಎಷ್ಟು ದಿವಸ ಆತು ನಾನು ಹೆಂಡತಿನ ಕೈಯಾಗ ಸಿಕ್ಕ ಒಂದ್ ದಿವಸ ಅಮ್ಮ ಅನಿದಿಲ್ಲ.
ಅವೇಕ್ ಮಂಡ ಮಗನ, ಅದಕ್ಕೆ ನಿನ್ನ ಮಕ್ಕಳಾಗಿಲ್ಲ. ಅವ್ರು ಯಾರು?
ಅದು ಯಾರಿಗ್ ಗೊತ್ತು? ಹೆಣ್ಮಕ್ಳು.
ಹೆಣ್ಣು ಮಕ್ಕಳು. ಪಾತ್ರೆಗಳನ್ನು ಉಜ್ಜಿ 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 ರೇಖೆಗಳು ಸೌದು ಹೋಗಿರ್ತಾವ.
ಹ್ಞೂನ್ರಿ, ಮುಂಜಾನೆ ಸಾಯಂಕಾಲ ಬರೇ ನಾನೇ ಮಾಡ್ಬೇಕು.
ಅಲ್ಲಿ ಹಿಡಿದು ಪುಸ್ ಮಾಡಿದ್ರೆ ಪುಸುಕ್ಕನೆ ಅಂತ ಬಿಡ್ತಾವ.
ಏನು?
ಅಂದ್ರೆ ಇವ್ರು ಪುಸ್ ಮಾಡಿ ಸರ್ ಇವ್ರು. ನಾ ಪುಸ್ ಮಾಡ್ತೀನಿ ಎಬ್ಸ್ರಿ.
ನಾವ ಈಚೆಗೆ ನಾನ ನೋಡವ.
ನೋಡ್ರಿ, ಕೈಯಾಗ ಒಂದು ವಿಶೇಷತೆ ಐತಿ.
ಏನು?
ಇದು ಗ್ರಾಮ ಪಂಚಾಯತಿ.
ಓಕೆ.
ಇದು ತಾಲೂಕ್ ಪಂಚಾಯತಿ.
ಓಕೆ.
ಇದು ಜಿಲ್ಲಾ ಪಂಚಾಯತಿ.
ಓಕೆ.
ಇದು ವಿಧಾನಸೌಧ.
ಓಕೆ.
ನಿಮ್ದು ಏನೇ ಕೆಲಸ ಇದ್ರು ಗ್ರಾಮದಾಗ, ತಾಲೂಕಿನಾಗ, ಜಿಲ್ಲಾದಾಗ ಬಿಟ್ಟು ವಿಧಾನಸೌಧಕ್ಕೆ ಬಂದ್ರಿ ಕೆಳಗಿನ ಮ್ಯಾಗ ಬರ್ತಾವ.
ಮುಂಡ ಬಹಳ ತಪ್ಪು ತಿಳ್ಕೊಂಡಿದ್ದೆ ಕಣಪ್ಪ. ನಾನು ಅಂತ ವ್ಯಕ್ತಿ ಅಲ್ಲ ಕಣಪ್ಪ. ನಾನೇನ್ ಮಾಡ್ಲಿ ಇಲ್ಲಿ ಬಂದು? ನಾನು ಗ್ರಾಮ ಪಂಚಾಯತಿಯಲ್ಲಿ ಕುಳಿತುಕೊಂಡು ಡೈರೆಕ್ಟ್ ಕೇಂದ್ರಕ್ಕೆ ಕೈ ಹಾಕೋ ಮಗ ನಾ ಅದೇ.
ಇವ್ರು ಕಡಿಸ್ಕೊಂಡು ಸಾಯ್ತಾರೆ ಇವ್ರು.
ಏ,
ಏನು ಪಾಕ?
ಚಕ್ರ.
ತಿರುಗು.
ಶಂಕ.
ಹೊಯ್ಕೋಬೇಕು ದಿನ ಮುಂಜಾನೆ ಸಾಯಂಕಾಲ.